ಚಿಕ್ಕೋಡಿ ಬ್ರೇಕಿಂಗ್. ಬೆಳಗಾವಿಯಲ್ಲಿ ಎಂ ಇ ಎಸ್ ಪುಂಡರಿಂದ ಕರಾಳ ದಿನಾಚರಣೆ. ಅಥಣಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ರಸ್ತೆ ತಡೆದು ಭಾರೀ ಪ್ರತಿಭಟನೆ. ಮಹಾರಾಷ್ಟ್ರ ಸಾರಿಗೆ ಬಸ್ಗಳನ್ನು ತಡೆದು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಆಕ್ರೋಶ. ಬೆಳಗಾವಿ ಜಿಲ್ಲಾಡಳಿತ ವಿರುದ್ಧ ಕರವೇ ಕಾರ್ಯಕರ್ತರ ಆಕ್ರೋಶ.
ಸರ್, ನಾವು ಯಾವ್ದಾದ್ರು ನಾಡದ್ರ ಕೆಲಸ ಮಾಡಿದ್ರೆ ಅಲ್ಲಿ ಎಂ ಎಸ್ ಒಳಗೆ ಎಂ ಎಸ್ ಒಳಗೆ ಅನುಮತಿ ಕೊಡ್ತೀವಿ ಸರ್, ನಮಗೆ ಯಾಕೆ ಕೊಡಲ್ರಿ? ನಾವು ಬಸ್ ತಡೆಯಕ್ ನಾವು ಬಸ್ ತಡೆಯೋರ್ ಸರ್, ರಸ್ತೆ ಬಂದ್ ಮಾಡೋರ. ಎಂ ಎಸ್ ಗುಂಡಾಗಳಿಗೆ ಅನುಮತಿ ನೀಡುತ್ತಿರುವ ಪೊಲೀಸರಿಗೆ, ಪ್ರತಿಭಟನೆ ಮಾಡಲು ಮಾಡಲು ಅವಕಾಶ ಕೊಡುತ್ತಿರುವ ಪೊಲೀಸರಿಗೆ ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕನ್ನಡದನ್ನು ಕೆರಕುತ್ತಿರುವ ಎಂ ಇ ಎಸ್ ನಾಯಿಗಳಿಗೆ ಬೇಕೇ ಬೇಕು. ಗುಂಡಾಗಳಿಗೆ, ಎಂ ಇ ಎಸ್ ಗುಂಡಾಗಳಿಗೆ, ಎಂ ಇ ಎಸ್ ನಾಯಿಗಳಿಗೆ ಎಂ ಇ ಎಸ್ ಗುಂಡಾಗಳನ್ನ ಗಡಿಪಾರು ಮಾಡಲೇಬೇಕು. ಎಂ ಇ ಎಸ್ ಗುಂಡಾಗಳನ್ನ ಗಡಿಪಾರು ಮಾಡಲೇಬೇಕು. ಅಯ್ಯಯ್ಯೋ, ಬೇಕೇ ಬೇಕು. ಗಾಡಿ ಬಿಡಂಗಿಲ್ಲ, ಹೋಗಿಲ್ಲ. ಇಲ್ಲ, ತರ್ಬೋದು ಗಾಡಿ, ಗಾಡಿ ತರ್ಬೋದಲ್ಲೇ, ಗಾಡಿ ತರ್ಬೋದು. ಬೆಳಗಾವದ ತಣ್ಣೀರ್ ಎಂ ಎಸ್ ಬಿಟ್ರೆ ನಾವು ಗಾಡಿ ಬಿಡಂಗಿಲ್ಲ ಸರ್. ನಾವು ಯಾವ್ದೇ ಕಾರಣಕ್ಕೂ ಗಾಡಿ ಬಿಡಂಗಿಲ್ಲ ರೀ. ಕೊಡಂಗಿಲ್ಲ ಅಂದ್ರೆ ಗಾಡಿ ಬಿಡಂಗಿಲ್ಲ. ಎಂ ಎಸ್ ಎಲ್ಲ ಅಲ್ಲಿ ಅಲ್ಲಿ ಮಾಡಕ್ ಕೊಡ್ತೀರಿ ನಮಗೆ, ನಮ್ಗೆ ಯಾಕೆ ಮಾಡಕ್ ಕೊಡೋರಿ ಸರ್? ನಾವೇನು ಹೊರಗಿನವ್ರು ಇದೀವಿ? ಅಯ್ಯಯ್ಯೋ ಅಯ್ಯಯ್ಯೋ, ಬಸ್ ಅಯ್ಯಯ್ಯೋ, ಬಸ್ ತಡೆಯಲು ಅನುಮತಿ ನೀಡುತ್ತಿರುವ ಪೊಲೀಸರಿಗೆ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಂ ಇ ಎಸ್ ಪುಂಡರನ್ನು ಗಡಿಪಾರು ಮಾಡಲೇಬೇಕು.
ಎಂ ಇ ಎಸ್ ಗುಂಡಾಗಳನ್ನ ಗಡಿಪಾರು ಮಾಡಲೇಬೇಕು.
ಜೇವರ್ಗಿ ಸಂಕೇಶ್ವರ ರಾಜ್ಯ ಹೆದ್ದಾರಿ ರಸ್ತೆ ತಡೆದು ಕರವೇ ಕಾರ್ಯಕರ್ತರಿಂದ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಶಿವಯೋಗಿ ವೃತ್ತದಲ್ಲಿ ನಡೆಯುತ್ತಿರುವ ಪ್ರತಿಭಟನೆ. ಎಂಇಎಸ್ ಪುಂಡರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ ಕರವೇ ಕಾರ್ಯಕರ್ತರು. ಕನ್ನಡಪರ ಹೋರಾಟಗಾರರು ಬೀದಿಗಿಳಿದು ಸರ್ಕಾರ ಇಂತಹ ಕೃತ್ಯಗಳ ಕುರಿತು ಗಂಭೀರವಾಗಿ ಪರಿಗಣಿಸಿ ಕೂಡಲೇ ಹಂತವರನ್ನ ಜೈಲಿಗಟ್ಟಬೇಕು ಎಂದು ಪಟ್ಟು ಹಿಡಿದಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಸಮಸ್ಯೆ ತಿಳಿಗೊಳಿಸಿದ್ದಾರೆ.
ನೋಡ್ರಿ ಸರ, ನಾವು ಎಲ್ಲಾ ಕಡೆ ಇವತ್ತು ನವೆಂಬರ್ ಒಂದರಂದು ಅತಿ ವಿಜೃಂಭಣೆಯಾಗಿ ನಾವೆಲ್ಲ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇಂಥ ಸಂದರ್ಭದೊಳಗ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಏನು ಬೆಳಗಾವಿಯಲ್ಲಿ ಎಂ ಎಸ್ ಗೆ ಒಂದು ಅನುಮತಿ ನೀಡಿ ಅವರಿಗೆ ಆ, ತಮ್ಮ ಗುಂಡಾಗಿರಿಯನ್ನು ವರ್ತನೆ ಮಾಡಕ್ಕೆ ಒಂದು ಅವಕಾಶ ಕೊಡ್ತಾರೆ. ಅಂತವ್ರನ್ನ ಈ ಕೂಡಲೇ ಪೊಲೀಸರು ಬಂಧನ ಮಾಡಬೇಕು. ಇಲ್ಲಂತಂದ್ರೆ ನಾವು ಈ ರೀತಿ ಬೀದಿಗಳಿಂದ ಮಹಾರಾಷ್ಟ್ರ ಬಸ್ಗಳು ಬರ್ತಾವ ನಮ್ಮಲ್ಲಿ. ನಾವೆಲ್ಲರೂ ಒಂದೇ ಭಾವದಿಂದ ಹೊಂಟೀವಿ. ಆದ್ರೆ ಎಂ ಎಸ್ ಗುಂಡಾಗಳಿಗೆ ಪೊಲೀಸರು ಈ ಕೂಡಲೇ ಅರೆಸ್ಟ್ ಮಾಡೇ ಹೋದ್ರೆ ಅವ್ರ ವಿರುದ್ಧ ನಾವು ಇಲ್ಲೇ ಕೂಡ್ತೀವಿ ಅಂತ ಹೇಳಕ್ ಬಯಸ್ತೇವೆ.
ಈಗ ಪೊಲೀಸರ ಎಂ ಎಸ್ ಪುಂಡ್ರ ಜೊತೆ ಸೆಲ್ಫಿ ತಗೋತಿದಾರೆ ಸರ್ ಬೆಳಗಾವಿಯಲ್ಲಿ, ಏನ್ ಹೇಳ್ತಿದ್ರ ಬಗ್ಗೆ ರೀ?
ಅಂತ ಪೊಲೀಸರು ಕೂಡ ಯಾವ ರೀತಿ ಅವ್ರನ್ನ ಜಿಲ್ಲಾಡಳಿತ
ವರದಿ ಗಿರೀಶ ಕಾಂಬಳೆ, ನ್ಯೂಸ್ ನೈನ್ ಕನ್ನಡ, ರಾಯಬಾಗ.
ಹೇಳ್ತೇವೆ.